ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 26ನೆಯ ಸ್ವರ್ಗ, ಶ್ರೀರಾಮನಿಂದ ತಾಟಕಿಯ ಸಂಹಾರ. ದೌರ್ಬಲ್ಯ ನಿವಾರಕವಾದ ಮತ್ತು ವೀರ್ಯೋತ್ತೇಜಕವಾದ ಮಹರ್ಷಿಗಳ ಮಾತುಗಳನ್ನು ಕೇಳಿ ರಾಜಪುತ್ರನಾದ ಶ್ರೀರಾಮನು ತಂದೆಯ ನಿರ್ದೇಶದಂತೆಯೂ ಮತ್ತು ತಂದೆಯ ಮಾತಿಗೆ ಗೌರವ ಕೊಡುವ ಸಲುವಾಗಿಯೂ ವಿಶ್ವಾಮಿತ್ರರು ಹೇಳಿದಂತೆ ನಿಶ್ಶಂಕೆಯಿಂದ ಕಾರ್ಯ ಮಾಡುವುದೇ ತನ್ನ ಕರ್ತವ್ಯವೆಂದು ಮನದಲ್ಲಿ ನಿಶ್ಚಯಿಸಿದವನಾಗಿ ಕೈಮುಗಿದುಕೊಂಡು ವಿಶ್ವಾಮಿತ್ರರಿಗೆ ಹೇಳಿದನು. ಮಹರ್ಷಿಗಳೇ, Ayodhya ಯಲ್ಲಿ ವಸಿಷ್ಠ ವಾಮದೇವಾದಿ ಆಚಾರ್ಯರ ಮಧ್ಯದಲ್ಲಿ ನನ್ನ ತಂದೆಯಾದ ದಶರಥನು ವಿಶ್ವಾಮಿತ್ರರ ಮಾತುಗಳನ್ನು ಮೀರದೆ ಅವರು ಹೇಳಿದಂತೆ ನಡೆಯಬೇಕು ಎಂದು ಆಜ್ಞೆ ಮಾಡಿದ್ದಾನೆ. ಅದರಂತೆಯೇ ಜೊತೆಯಲ್ಲಿ ಬಂದಿರುವ ನಾನು ಬ್ರಹ್ಮನಿಷ್ಠರಾದ ತಮ್ಮ ಆಜ್ಞೆಯಂತೆ ಪ್ರಜಾಪಾಲನ ರೂಪವಾದ ಉತ್ತಮವಾದ ಈ ತಾಟಕ ವಧೆಯನ್ನು ಮಾಡುತ್ತೇನೆ. ಇದರಲ್ಲಾವ ಸಂಶಯವೂ ಇಲ್ಲ. ಗೋಬ್ರಾಹ್ಮಣರ ಹಿತಾರ್ಥವಾಗಿಯೂ ಈ ದೇಶದ ಹಿತಕ್ಕಾಗಿಯೂ ಅಪ್ರಮೇಯರಾದ ನಿಮ್ಮ ಆಜ್ಞೆಯನ್ನು ನಿರ್ವಹಿಸಲು ಸಿದ್ಧನಾಗಿಯೇ ಇದ್ದೇನೆ. ಶತ್ರು ನಿಷೂದನನಾದ ಶ್ರೀರಾಮನು ವಿಶ್ವಾಮಿತ್ರರಿಗೆ ಹೀಗೆ ಹೇಳಿ ಧನಸ್ಸಿನ ಮಧ್ಯವನ್ನು ಎಡಮುಷ್ಟಿಯಿಂದ ಬಿಗಿಯಾಗಿ ಹಿಡಿದು ನಾಲ್ಕು ದಿಕ್ಕುಗಳನ್ನು ಜ್ಯಾಘೋಷದಿಂದ ತುಂಬುತ್ತಾ ಧನುಷ್ಟೇಂಕಾರವನ್ನು ಮಾಡಿದನು. ರಾಮನ ಜ್ಯಾಘೋಷದಿಂದ ತಾಟಕ ವನವಾಸಿಗಳು ಭ್ರಾಂತರಾದರು. ದುಷ್ಟಚಿತ್ತಳಾದ ತಾಟಕಿಯು ಆ ಮಹಾಶಬ್ದವನ್ನು ಕೇಳಿ ಕೋಪಗೊಂಡಳು. ಆ ಶಬ್ದವು ಎಲ್ಲಿಂದ ಹೊರಟಿತೆಂಬುದನ್ನು ನಿಶ್ಚಯಿಸಿ ಶಬ್ದವು ಹೊರಟ ಸ್ಥಳಕ್ಕೆ ಕೋಪಾವಿಷ್ಟಳಾಗಿ ಧಾವಿಸಿದಳು. ವಿಕೃತಾಕಾರಳಾದ ಮತ್ತು ವಿಕಾರವಾದ ಮುಖದಿಂದ ಕೂಡಿದ್ದ, ಬಹಳ ಎತ್ತರವಾದ ದೇಹದಿಂದ ಕೂಡಿದ್ದ ಕೋಪಗೊಂಡಿದ್ದ ತಾಟಕಿಯನ್ನು ನೋಡಿ ರಾಘವನು Lakshmana ನಿಗೆ ಹೇಳಿದನು, Lakshmana, ಯಕ್ಷಸ್ತ್ರೀಯ ಅತಿ ಭಯಂಕರವಾದ ದಾರುಣವಾದ ಶರೀರವನ್ನಾದರೂ ನೋಡು. ನಿಶ್ಚಯವಾಗಿಯೂ ಭೀರುಗಳಾದವರ ಹೃದಯಗಳು ಇವಳ ಕರಾಳ ಸ್ವರೂಪವನ್ನು ನೋಡಿದ ಮಾತ್ರದಿಂದಲೇ ಹೊಡೆದು ಹೋಗುತ್ತವೆ. ಅನ್ಯರಿಂದ ಎದುರಿಸಲು ಅಸಾಧ್ಯಳಾದ ಮಾಯಾಬಲ ಸಮನ್ವಿತಳಾದ ಇವಳನ್ನು ನೋಡು. ನಾನೀಗಲೇ ಇವಳ ಕಿವಿ ಮತ್ತು ಮೂಗುಗಳನ್ನು ಕತ್ತರಿಸಿ ಇಲ್ಲಿಂದ ಇವಳು ಹಿಂದಿರುಗುವಂತೆ ಮಾಡಿಬಿಡುವೆನು. ಇವಳು ಎಷ್ಟೇ ದುಷ್ಟೆಯಾಗಿರಲಿ, ಸರ್ವಜನ ಪೀಡಕಳಾಗಿರಲಿ, ಇವಳಂತೂ ಸ್ತ್ರೀ ಮಾತ್ರಳು. ಅದರಿಂದಾಗಿ ಇವಳ ಪ್ರಾಣಹರಣ ಮಾಡಲು ನನಗೆ ಉತ್ಸಾಹವಿಲ್ಲ. ಆದರೆ ಇವಳ ದುಷ್ಟತನಕ್ಕೆ ಕಾರಣವಾದ ವೀರ್ಯವನ್ನು, ಗಮನವನ್ನು ಧ್ವಂಸ ಮಾಡುವೆನು.
ವೀರ್ಯವನ್ನು ಬಾಹುಚ್ಛೇದನದಿಂದಲೂ ಗಮನವನ್ನು ಪಾದಚ್ಛೇದನದಿಂದಲೂ ಧ್ವಂಸ ಮಾಡಿ ಇವಳನ್ನು ಬಿಟ್ಟು ಬಿಡುವೆನು. ಇದು ನನ್ನ ನಿಶ್ಚಯವಾಗಿದೆ. ರಾಮನು ಈ ರೀತಿಯಲ್ಲಿ Lakshmana ನಿಗೆ ಹೇಳುತ್ತಿರುವಾಗಲೇ ಪರಮಕ್ರುದ್ಧಳಾದ ತಾಟಕಿಯು ಎರಡು ತೋಳುಗಳನ್ನು ಮೇಲಕ್ಕೆತ್ತಿಕೊಂಡು ಘೋರ ನಿನಾದ ಮಾಡುತ್ತಾ ರಾಮನ ಕಡೆಗೆ ರಭಸದಿಂದ ನುಗ್ಗಿದಳು. ಬ್ರಹ್ಮರ್ಷಿಗಳಾದ ವಿಶ್ವಾಮಿತ್ರರು ತಾಟಕಿಯು ಅತಿವೇಗವಾಗಿ ರಾಮನ ಕಡೆಗೆ ಬರುತ್ತಿರುವುದನ್ನು ಕಂಡು ಒಡನೆಯೇ ಹೂಂಕಾರ ಮಾಡಿದರು. ರಾಮ Lakshmana ರಿಗೆ ಶುಭ ಉಂಟಾಗಲಿ, ಜಯವಾಗಲಿ ಎಂದು ಹರಸಿದರು. ತಾಟಕಿಯು ಒಡನೆ ಅಪಾರವಾದ ಧೂಳು ಸರ್ವತ್ರ ವ್ಯಾಪಿಸುವಂತೆ ಮಾಡಿ ಮೇಘ ಸದೃಶವಾದ ಧೂಳಿನ ರಾಶಿಯಿಂದ ರಾಮ Lakshmana ರನ್ನು ಮುಚ್ಚಿ ಮುಹೂರ್ತ ಕಾಲದವರೆಗೆ ಅವರನ್ನು ಭ್ರಾಂತರನ್ನಾಗಿ ಮಾಡಿದಳು. ಅನಂತರ ತಾಟಕಿಯು ಅಂತರ್ಧಾನ ಹೊಂದಿ ರಾಮ Lakshmana ರ ಮೇಲೆ ಅಪಾರವಾದ ಕಲ್ಲಿನ ಮಳೆಗರೆದಳು. ಆ ಶಿಲಾವರ್ಷದಿಂದ ಪೀಡಿತನಾದ ರಾಘವನು ಬಹುವಾಗಿ ಕೋಪಗೊಂಡನು. ಶ್ರೀರಾಮನು ಶಿಲಾವರ್ಷವನ್ನು ಶರವರ್ಷಗಳಿಂದ ನಿವಾರಣೆ ಮಾಡಿ ತನ್ನ ಸಮೀಪಕ್ಕೆ ರಭಸದಿಂದ ಬರುತ್ತಿದ್ದ ತಾಟಕಿಯ ತೋಳುಗಳೆರಡನ್ನೂ ನಿಶಿತಾಸ್ತ್ರಗಳಿಂದ ಕತ್ತರಿಸಿದನು. ಭುಜಗಳಿಲ್ಲದೆ ಸಂಕಟಪಡುತ್ತಾ ಸಮೀಪದಲ್ಲಿಯೇ ಘೋರ ಗರ್ಜನೆ ಮಾಡುತ್ತಿದ್ದ ತಾಟಕಿಯನ್ನು ನೋಡಿದ Lakshmana ನು ಕೋಪಗೊಂಡು ಅವಳ ಮೂಗು ಮತ್ತು ಕಿವಿಗಳನ್ನು ತನ್ನ ನಿಶಿತಾಸ್ತ್ರಗಳಿಂದ ಕತ್ತರಿಸಿದನು. ರಾಮನು ನಿರೀಕ್ಷಿಸಿದ್ದಂತೆ ಕರ್ಣ ನಾಸಿಕ ಛೇದನಗಳಿಂದ ತಾಟಕಿಯು ಪರಾಗ್ಮುಖಳಾಗಲಿಲ್ಲ. ಇಚ್ಛಿಸಿದ ರೂಪಗಳನ್ನು ಪಡೆಯಲು ಸಮರ್ಥಳಾದ ಅವಳು ಒಡನೆ ಅಂತರ್ಧಾನಳಾಗಿ ಮರುಕ್ಷಣದಲ್ಲಿಯೇ ಹಲವಾರು ರೂಪಗಳನ್ನು ಧರಿಸಿಕೊಂಡು ತನ್ನ ಮಾಯಾ ವಿಶೇಷದಿಂದ ರಾಮ Lakshmana ರನ್ನು ಭ್ರಾಂತರನ್ನಾಗಿ ಮಾಡುತ್ತಾ ಕ್ಷಣ ಕ್ಷಣಕ್ಕೂ ಭಯಂಕರವಾದ ಕಲ್ಲಿನ ಮಳೆಗರೆಯುತ್ತಾ ಅಲ್ಲಿಂದಿಲ್ಲಿಗೆ ಸಂಚರಿಸುತ್ತಿದ್ದಳು. ತಾಟಕಿಯು ಸುರಿಸುತ್ತಿದ್ದ ಅಶ್ಮವರ್ಷದಿಂದ ಮುಚ್ಚಿ ಹೋಗಿದ್ದ ರಾಮ Lakshmana ರನ್ನು ಕಂಡು ತಪಸ್ಸಂಪತ್ತಿನಿಂದ ಶ್ರೀಮಂತರಾಗಿದ್ದ ಗಾಧಿಯ ಮಕ್ಕಳಾದ ವಿಶ್ವಾಮಿತ್ರರು ಹೇಳಿದರು, ವತ್ಸ, ಇವಳ ವಿಷಯದಲ್ಲಿ ಕರುಣೆಯನ್ನು ಇನ್ನಾದರೂ ಸಾಕು ಮಾಡು. ಇವಳು ಮಹಾಪಾಪಿಷ್ಟಳಾಗಿರುವಳು, ದುಷ್ಟಕರ್ಮವುಳ್ಳವಳಾಗಿರುವಳು. ಮೇಲಾಗಿ ಈ ಯಕ್ಷಿಯು ಅನವರತವು ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುತ್ತಲೇ ಇರುವಳು. ಇವಳ ಮಾಯೆಯು ಕ್ಷಣ ಕ್ಷಣಕ್ಕೂ ಅಭಿವೃದ್ಧಿಯಾಗುತ್ತಿರುವುದು. ಆದುದರಿಂದ ಸಂಧ್ಯಾಕಾಲವಾಗುವುದರೊಳಗಾಗಿ ಇವಳನ್ನು ಸಂಹರಿಸು. ರಾಕ್ಷಸರು ಯಾವಾಗಲೂ ಸಂಧ್ಯಾಕಾಲಗಳಲ್ಲಿ ಹೆಚ್ಚು ಬಲವುಳ್ಳವರಾಗುತ್ತಾರೆ. ವಿಶ್ವಾಮಿತ್ರರಿಂದ ಪುನಃ ಹೀಗೆ ಶಾಸನ ಮಾಡಲ್ಪಟ್ಟ ಶ್ರೀರಾಮನು ಕಲ್ಲಿನ ಮಳೆಯನ್ನು ಅನವರತವಾಗಿ ಸುರಿಸುತ್ತಿದ್ದ ಅದೃಶ್ಯಳಾಗಿದ್ದ ತಾಟಕಿಯನ್ನು ತನ್ನ ಶಬ್ದವೇದಿತ್ವದ ನೈಪುಣ್ಯವನ್ನು ತೋರ್ಪಡಿಸುತ್ತಾ ಅಸ್ತ್ರಗಳ ಅನವರತ ಪ್ರಯೋಗದಿಂದ ತಡೆದನು. ಮಾಯಾಬಲ ಸಮನ್ವಿತಳಾದ ತಾಟಕಿಯು ರಾಮನು ಪ್ರಯೋಗಿಸಿದ ಬಾಣಜಾಲಗಳಿಂದ ನಿರೋಧಿಸಲ್ಪಟ್ಟವಳಾಗಿ ಅತಿ ಘೋರವಾಗಿ ಗರ್ಜನೆ ಮಾಡುತ್ತಾ ರಾಮ Lakshmana ರ ಬಳಿಗೆ ಧಾವಿಸಿ ಬಂದಳು. ಸಿಡಿಲಿನೋಪಾದಿಯಲ್ಲಿ ರಾಮ Lakshmana ರ ಮೇಲೆ ರಭಸದಿಂದ ಬೀಳುತ್ತಿದ್ದ ತಾಟಕಿಯ ಹೃದಯಕ್ಕೆ ರಾಘವನು ಗುರಿಯಿಟ್ಟು ಬಾಣ ಪ್ರಯೋಗ ಮಾಡಿದನು.
ಒಡನೆಯೇ ತಾಟಕಿಯು ಕೆಳಗೆ ಬಿದ್ದು ಮೃತಳಾದಳು. ಭಯಂಕರ ಕಾರಳಾಗಿದ್ದ ತಾಟಕಿಯು ಹತಳಾಗಿ ಕೆಳಗೆ ಬಿದ್ದುದನ್ನು ನೋಡಿ ಸುರಪತಿಯಾದ ದೇವೇಂದ್ರನು ಸಾಧು ಸಾಧು ಎಂದು ರಾಮನನ್ನು ಶ್ಲಾಘಿಸಿದನು. ದೇವತೆಗಳು ರಾಮನನ್ನು ಅಭಿನಂದಿಸಿದರು. ಪರಮಪ್ರೀತನಾದ ಸಹಸ್ರಾಕ್ಷನಾದ ಪುರಂದರನು ಮತ್ತು ತಾಟಕಾವಧೆಯಿಂದ ಸಂತುಷ್ಟರಾದ ದೇವತೆಗಳು ವಿಶ್ವಾಮಿತ್ರರಿಗೆ ಹೇಳಿದರು, ಕೌಶಿಕ ಮಹಾಮುನಿಯೇ, ನಿನಗೆ ಮಂಗಳವಾಗಲಿ. ತಾಟಕಾವಧ ರೂಪವಾದ ಕರ್ಮದಿಂದ ಇಂದ್ರನೇ ಮೊದಲಾಗಿ ನಾವೆಲ್ಲರೂ ಸುಪ್ರೀತರಾದೆವು. ಆದುದರಿಂದ ರಾಘವನಲ್ಲಿ ಹೆಚ್ಚು ಸ್ನೇಹವನ್ನು ತೋರಿಸು. ಸತ್ಯ ಪರಾಕ್ರಮವಿರುವ ತಪೋಬಲದಿಂದ ಪ್ರಾಪ್ತರಾಗಿರುವ ಕೃಶಾಶ್ವ ಪ್ರಜಾಪತಿಯ 100 ಅಸ್ತ್ರಕುಮಾರರನ್ನು ರಾಮನಿಗೆ ದಯಪಾಲಿಸು. ಬ್ರಹ್ಮರ್ಷೆ, ತಪಸ್ಸಿನಿಂದಲೂ ಜ್ಞಾನದಿಂದಲೂ ಬಲದಿಂದಲೂ ಪೂರ್ಣನಾಗಿರುವ ಮತ್ತು ನಿನ್ನ ಶುಶ್ರೂಷೆಯಲ್ಲಿ ಆಸಕ್ತನಾಗಿರುವ ಶ್ರೀರಾಮನು ನಿನ್ನಲ್ಲಿರುವ 100 ಅಸ್ತ್ರಗಳನ್ನು ಧಾರಣೆ ಮಾಡಲು ಸತ್ಪಾತ್ರನಾಗಿರುವನು. ಈ ರಾಜಕುಮಾರನಿಂದ ದೇವತೆಗಳ ಮಹಾಕಾರ್ಯವೊಂದರ ಸಾಧನೆಯಾಗಬೇಕಾಗಿದೆ. ಹೀಗೆ ಹೇಳಿ ದೇವತೆಗಳೆಲ್ಲರೂ ಸಂತುಷ್ಟ ಹೃದಯರಾಗಿ ವಿಶ್ವಾಮಿತ್ರರನ್ನು ಶ್ಲಾಘನೆ ಮಾಡುತ್ತಾ ಸ್ವರ್ಗಲೋಕಕ್ಕೆ ತೆರಳಿದರು. ಸಂಧ್ಯಾಕಾಲವು ಪ್ರಾಪ್ತವಾಯಿತು. ಮುನಿವರರಾದ ವಿಶ್ವಾಮಿತ್ರರು ತಾಟಕಾವಧೆಯಿಂದಾಗಿ ಅಮಿತಾನಂದವನ್ನು ಹೊಂದಿದರು. ಶ್ರೀರಾಮನನ್ನು ಬಾಚಿ ತಬ್ಬಿಕೊಂಡು ನೆತ್ತಿಯನ್ನು ಆಘ್ರಾಣಿಸಿ ಹೇಳಿದರು, ರಾಮ, ಇಲ್ಲಿಯೇ ನಾವು ಈ ರಾತ್ರಿಯನ್ನು ಕಳೆಯೋಣ. ನಾಳೆ ಬೆಳಗ್ಗೆ ನನ್ನ ಆಶ್ರಮಕ್ಕೆ ಪ್ರಯಾಣ ಮಾಡೋಣ. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ಸಂತುಷ್ಟನಾದ ದಾಶರಥಿಯು Lakshmana ಸಮೇತನಾಗಿ ತಾಟಕಾವನದಲ್ಲಿ ಆ ರಾತ್ರಿಯನ್ನು ಕಳೆದನು. ತಾಟಕಿಯ ಉಪದ್ರವದಿಂದ ಬಿಡುಗಡೆ ಹೊಂದಿದ ಆ ಮಹಾರಣ್ಯವು ಆ ದಿನ ಮೊದಲ್ಗೊಂಡು ರಮಣೀಯವಾದ ಕುಬೇರನ ಚೈತ್ರ ರಥದಂತೆ ಕಂಗೊಳಿಸಿತು. ಶ್ರೀರಾಮನು ಯಕ್ಷಸುತೆಯಾದ ತಾಟಕಿಯನ್ನು ಸಂಹರಿಸಿ ಸಿದ್ಧಾಚಾರಣರೇ ಮೊದಲಾದ ದೇವತೆಗಳಿಂದ ಪ್ರಶಂಸೆ ಮಾಡಲ್ಪಟ್ಟವನಾಗಿ ಆ ರಾತ್ರಿಯಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳೊಡನೆ ಅಲ್ಲಿಯೇ ಮಲಗಿದ್ದು ಪ್ರಭಾತವಾಗುತ್ತಲೇ ವಿಶ್ವಾಮುನಿಯ ಕೌಸಲ್ಯ ಸುಪ್ರಜಾ ರಾಮ ಎಂಬ ಮಾತಿನಿಂದ ಎಚ್ಚರಗೊಂಡನು. ಇಲ್ಲಿಗೆ 26ನೆಯ ಸ್ವರ್ಗವು ಮುಗಿಯಿತು. ಮುಂದೆ ವಿಶ್ವಾಮಿತ್ರರಿಂದ ಶ್ರೀರಾಮನಿಗೆ ದಿವ್ಯಾಸ್ತ್ರಗಳ